ಗ್ರಾಮಸ್ಥರ ಅನುಕೂಲಕ್ಕಾಗಿ ಸ್ವಂತ ಜಮೀನಿನಲ್ಲಿ ದಾರಿ ಮಾಡಿಕೊಟ್ಟ ಸಾಮಾಜಿಕ ಹೋರಾಟಗಾರ. ಜಮೀನಿನಲ್ಲಿ ದಾರಿ ಬಿಟ್ಟು ಮಾನವೀಯತೆ ಮೆರೆದ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಯಾದಗಿರಿ. ರೈತ ಜಮೀನಿಗೆ ಹಾಗೂ ದನಕರುಗಳು ಕೆರೆಗೆ ತೆರಳಲು ಸ್ವಂತ ಜಮೀನಿನಲ್ಲಿ ದಾರಿ ಮಾಡಿಕೊಟ್ಟು ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಮಾದರಿಯಾಗಿದ್ದಾರೆ. ಯಾದಗಿರಿ ತಾಲೂಕಿನ ಮುದ್ನಾಳ್ ಗ್ರಾಮದ ಕೆಲವು ರೈತರು ಜಮೀನಿಗೆ ತೆರಳಲು ದಾರಿ ಇಲ್ಲದೆ ಪರದಾಟ ನಡೆಸಿದ್ರು. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗೆ ದಾರಿ ಮಾಡಿಸಿಕೊಡುವಂತೆ ಸಾಕಷ್ಟು ಬಾರಿ ಮನವಿ ಮಾಡಿದ್ರು. ರೈತರ ಮನವಿಯನ್ನು ಅಧಿಕಾರಿಗಳು ಕವಡೆ ಕಾಸಿನ ಕಿಮ್ಮತ್ತು ನೀಡಿರಲಿಲ್ಲ. ಹೀಗಾಗಿ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ತನ್ನ ಸ್ವಂತ ಜಮೀನಿನಲ್ಲಿ ರೈತರಿಗೆ ಓಡಾಡಲು ದಾರಿ ಮಾಡಿಕೊಟ್ಟು ಮಾದರಿಯಾಗಿದ್ದಾರೆ.
ಉಮೇಶ್ ಅಣ್ಣನವ್ರನ್ನ ನೋಡಿ ಎಲ್ಲ ಅಧಿಕಾರಿಗಳು ಕಲಿಬೇಕಾಗಿದ್ದು, ಸ್ವಂತ ಜಮೀನಿನಲ್ಲಿ ಅವರು ಸ್ವಂತ ಮೊರಮ ಸ್ವಂತ ರೊಕ್ಕ ಖರ್ಚು ಮಾಡಿ ಸ್ವಂತ ಎಲ್ಲ ಜನಕ್ಕೆ ಅನುಕೂಲ ಮಾಡಿ ರಸ್ತೆ ಮಾಡಿ ಕೊಟ್ಟಿದ್ದಾರೆ ಅಂದರೆ ಅವ್ರನ್ನ ನೋಡಿ ಎಲ್ಲ ಪಂಚಾಯತ್ ಅಭಿವೃದ್ಧಿಗಳು, ಎಲ್ಲ ರಾಜಕಾರಣಿಗಳು ಅವ್ರನ್ನ ನೋಡಿ ನಾಚಿಕೆ ಪಡಬೇಕು. ನಮ್ಮ ಹೆಸರು ಬಸವರಾಜ್.
ನಿಮ್ಮ
ಗ್ರಾಮಗಳ ಅಭಿವೃದ್ಧಿ ಆಗ್ಬೇಕಂತ ಮ ಸರ್ಕಾರಗಳು ಪಂಚಾಯತಿಗೆ ಸಾಕಷ್ಟು ಅನುದಾನ ನೀಡಿದರೂ ಕೂಡ ಈಗಿನ ಪಂಚಾಯತ್ ಪಿ ಡಿ ಒ ಆಗಲಿ ಅವರಾಗಲಿ ಪಂಚ ಬರೇ ಬಿಲ್ ಎತ್ಕೊಂಡು ತಿನ್ನೋದೇ ಆಯಿತು, ಏನು ಒಂದು ಕೆಲಸನೂ ಮಾಡ್ತಿಲ್ಲ. ಉಮೇಶ್ ಅಣ್ಣನವರಿಗೆ ಸ್ವಂತ ಹೊಲದಲ್ಲಿ ಸ್ವಂತ ಕ ಸ್ವಂತ ದುಡ್ಡು ಕೊಟ್ಟು ಅವ್ರು ಜನಗಳ ತಿರುಗಾಡಲಂತ ಭಾಳಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಪಿ ಡಿ ಒದವರಿಗೆ ಆಗಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳೇ ಆಗಲಿ ಸ್ವಲ್ಪ ನಾಚಿಕೆ ಬರ್ಬೇಕು ನಿಮಗೆ.
ನಿಮ್ಮ ಹೆಸರು?
ನನ್ನ ಹೆಸರು ವೆಂಕಟೇಶ್ ಸಾಲಿಗರ.
ಸುಮಾರು ನೂರು ಟ್ರ್ಯಾಕ್ಟರ್ನಷ್ಟು ಮಣ್ಣು ಹಾಕಿ ರಸ್ತೆ ಮಾಡಿಕೊಟ್ಟಿದ್ದಾರೆ. ಅಧಿಕಾರಿಗಳು ರಸ್ತೆ ಮಾಡದೇ ಇರೋದ್ರಿಂದ ಬೇಸತ್ತು ಅಧಿಕಾರಿಗಳು ಮಾಡಬೇಕಾಗಿರೋ ಕೆಲಸವನ್ನು ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಕೇವಲ ಐದು ಗಂಟೆಗಳಲ್ಲಿ ರಸ್ತೆ ಮಾಡಿಕೊಟ್ಟಿದ್ದಾರೆ. ಒಂದು ಜೆ ಸಿ ಬಿ, ನಾಲ್ಕು ಟ್ರ್ಯಾಕ್ಟರ್ ಸಹಾಯದಿಂದ ರಸ್ತೆ ಮಾಡಿಕೊಡುವ ಮೂಲಕ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಸೆಡ್ಡು ಹೊಡೆದಂತೆ ಕೆಲಸ ಮಾಡಿ ತೋರಿಸಿದ್ದಾರೆ. ಇದೇ ವೇಳೆ ಮಾತನಾಡಿರುವ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್, ಗ್ರಾಮಗಳ ಅಭಿವೃದ್ಧಿ ಆಗಬೇಕಾದ್ರೆ ಪಂಚಾಯತ್ ಮಟ್ಟದ ಅಧಿಕಾರಿಗಳ ಛಲ ಮುಖ್ಯ ಎಂದಿದ್ದಾರೆ. ಮನಸ್ಸು ಮಾಡಿದರೆ ಕೇವಲ ಐದು ಗಂಟೆಯಲ್ಲಿಯೂ ರಸ್ತೆ ಮಾಡಬಹುದು ಅನ್ನೋದಕ್ಕೆ ಸಾಬೀತು ಮಾಡಿದ್ದಾರೆ. ಮುಂದೆಯೂ ಅಧಿಕಾರಿಗಳಿಂದ ಮಾಡಲು ಆಗದಿರುವ ಕೆಲಸವನ್ನು ಖುದ್ದು ನಾನೇ ಮಾಡ್ತೀನಿ ಅಂತ ಅಧಿಕಾರಿಗಳಿಗೆ ಚಾಲೆಂಜ್ ಮಾಡಿದ್ದಾರೆ.
ಯಾದಗಿರಿ ಜಿಲ್ಲಾ ಆಡಳಿತ ಭವನದಿಂದ ಮೂರೇ ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತ್ ಕೇಂದ್ರ ಸ್ಥಾನ ಆಗಿರ್ತಕ್ಕಂಥ ಮುದ್ನಾಳ್, ಅದರಲ್ಲಿ ಕೆಲವು ಎಕ್ಸ್ಟೆನ್ಷನ್ ಮನೆ ಕಟ್ಟಿರ್ತಕ್ಕಂಥದ್ದು, ರೈತರು ತಿರುಗಾಡಕ್ಕಂಥ ದೊಡ್ಡ ಎತ್ತುಗಳು ಕಟ್ತಾರೆ. ರಾತ್ರಿ ಯಾವಾಗನ ತಿರುಗಾಡ್ಬೇಕಾದ್ರೆ ಅವು ಜಾಲಿ ಕಂಟಿಗಳು, ಮಳೆ ಹೆಚ್ಚಿಗೆ ಆಗಿರೋದ್ರಿಂದ ಜಾಲಿ ಕಂಟಿಗಳು ತಪ್ಪಲು ಬೆಳೆದ ಕೇಸಿ ವಿಷ ಜಂತುಗಳು, ಹಾವು ಚೇಳುಗಳು ಭಯಭೀತರಾಗ್ಲಕತ್ತಾರ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಪಿ ಡಿ ಒ ಮತ್ತು ತಾಲೂಕ್ ಪಂಚಾಯತ್ ಇ ಒ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಅವ್ರ ಗಮನಕ್ಕೆ ತಂದರೂ ಕೂಡ ಅವ್ರು ಯಾರು ಇದ್ರ ಕಡೆ ತಿರುಗಿ ನೋಡದೆ ದಿವ್ಯ ನಿರ್ಲಕ್ಷ್ಯ ವಹಿಸಿದ್ರು. ಅದಕ್ಕೆ ಇವ್ರಿಗೆ ಹಿಂಗೆ ಮಾತಾಡಿದ್ರೆ ನಮ್ಮದು ಸರಿ ಅನ್ಸಂಗಿಲ್ಲ, ನಾವೇ ಮಾಡಿ ತೋರ್ಸಮ್ಮ ಅಂತಕ್ಕಂಥ ನಿರ್ಧಾರ ಮಾಡಿದ್ರೆ ಅಲ್ಲೆಲ್ಲ ರೈತರಿಗೆ ಒಂದು ನಾಲ್ಕು ಜನಕ್ಕೆ ಕಾಂಟ್ಯಾಕ್ಟ್ ಮಾಡಿದೆ. ಮಾಡಿದ್ರಿ ಅಂದ್ರೆ ನೀವು ಮಾಡ್ರಿ, ನಾವು ಸಪೋರ್ಟ್ ಇರ್ತೀವಿ ಅಂದಾಗ ಅದಕ್ಕೆ ನಂದು ಸ್ವಂತ ಜಮೀನಲ್ಲಿ ಸ್ವಂತ ಜಮೀನಲ್ಲಿ ನಾಲ್ಕು ಜೆ ಟ್ಯಾಕ್ಟ್ರ, ಒಂದು ಜೆ ಸಿ ಬಿ, ಸುಮಾರು ಐದು ಗಂಟೆದಲ್ಲಿ ತಾತ್ಕಾಲಿಕ ಒಂದು ನೂರು ಟ್ರಿಪ್ ಮರ್ಮೊಡದ ಕೇಸ್ ತಾತ್ಕಾಲಿಕ ರಸ್ತೆ ರೆಡಿ ಮಾಡ್ತಕ್ಕಂಥ ಕೆಲಸಕ್ಕೆ ನಾನು ಮುಂದಾಗಿನಿ. ಮನುಷ್ಯ ಮನಸ್ಸು ಮಾಡಿದ್ರೆ ಏನಾದರೂ ಮಾಡ್ಬೋದು, ಆದ್ರೆ ಅಧಿಕಾರಿ ಮನಸ್ಸು ಮಾಡಿದ್ರೆ ಅಭಿವೃದ್ಧಿ ಏನಾದರೂ ಮಾಡ್ಬೋದು. ಆದ್ರೆ ಇಂಥ ಅಭಿವೃದ್ಧಿ ಮಾಡೋದನ್ನು ಬಿಟ್ಟು ಕೇಸಿ ಅವರವರೇ ಅಭಿವೃದ್ಧಿ ಮಾಡ್ತಕ್ಕಂಥ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಮುಂದಿನ ದಿವಸದಲ್ಲಿ ಸಿ ಸಿ ರೋಡ್, ಸಿ ಸಿ ರಸ್ತೆ, ಚರಂಡಿ ಅದು ಮಾಡಲಿಲ್ಲ ಅಂದರೆ ಗ್ರಾಮ ಪಂಚಾಯತಿಗೆ ಜಾಲಿ ಮುಳ್ಳು ಹಚ್ಚಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥ ಎಚ್ಚರಿಕೆ ನೀಡ್ತಿದೆ.